Prabhakara Bhat ಅಂತ ಹೇಳಿ ಉಡುಪಿಯಿಂದ ನಮಗೆ ಜಾತಕ ಕಳಿಸಿದ್ದೀರಾ, ಪ್ರಶ್ನೆ ಕೇಳಿದ್ದೀರಾ, ವ್ಯವಹಾರದಲ್ಲಿ ಅಭಿವೃದ್ಧಿ ಆಗುವ ಸಮಯ ನನಗೆ ಯಾವಾಗ? ನಾಲ್ಕು ಆರು ಎಂಬತ್ತಾರು ನಾಲ್ಕು ಗಂಟೆ ಇಪ್ಪತ್ತು ನಿಮಿಷಕ್ಕೆ ತಾವು ಮಧ್ಯಾಹ್ನ ಜನನಾಗಿದ್ದೀರಾ. ಭರಣಿ ನಕ್ಷತ್ರ ಮೇಷರಾಶಿಯಲ್ಲಿ ಜನನಾಗಿದ್ದೀರಾ. ಈಗ ನಿಮಗಿರುವಂತಹ ದಶಾಕಾಲ ಕುಜ ಮಹಾರ್ದಶಾ ಕಾಲದಲ್ಲಿ ಇದ್ದೀರಾ. ಹದಿನೆಂಟು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದಕ್ಕೆ ಕುಜ ಮಹಾರ್ದಶೆ ವಿರಾಮವಾಗಿ ಬರುವ ವರ್ಷ ಒಂಬತ್ತನೇ ತಿಂಗಳು ಸೆಪ್ಟೆಂಬರಲ್ಲಿ ರಾಹು ದಶೆ ಪ್ರಾರಂಭ ಆಗುತ್ತೆ. ಈಗ ನಡೀತಾ ಇರುವಂತಹ ನಿಮ್ಮ ದಶಾಕಾಲ ಶುಕ್ರಭುಕ್ತಿ, ಕುಜದಶ ಶುಕ್ರಭುಕ್ತಿಯಲ್ಲಿ ಪ್ರಸ್ತುತ ಇದ್ದೀರಾ. ಈ ನಿಮ್ಮ ಜಾತಕದಲ್ಲಿರುವಂತಹ ಶುಕ್ರ ನೀವು ನಿಮ್ಮ ವ್ಯವಹಾರವನ್ನು ಅಭಿಷ್ಟ ಫಲವನ್ನು ಪ್ರಾಪ್ತ ಮಾಡಿಕೊಳ್ಳಲಿಕ್ಕೆ ಅಥವಾ ನಿಮ್ಮ ಬಿಸ್ನೆಸ್ ಅಭಿವೃದ್ಧಿ ಆಗಬೇಕಾದ್ರೆ ನಿಮ್ಮ ಮಡದಿಯನ್ನು ನೀವು ಸೇರಿಸ್ಕೊಳ್ಬೇಕು. ಶುಕ್ರನು ಶುಭಪ್ರಧಾನ ಆಗಿರುವಾಗ, ಅಲ್ಲಿ ಭಾಗ್ಯರಾಶಿಯಲ್ಲಿ ಶುಕ್ರನಿರುವಾಗ ವಿವಾಹಕ್ಕೆ ಸಂಬಂಧಪಟ್ಟಂತಹ ಮಡದಿಯನ್ನು ನಿಮ್ಮ ವ್ಯವಹಾರದಲ್ಲಿ ಸೇರಿಸಿಕೊಂಡು ವ್ಯವಹಾರವನ್ನು ಮುಂದುವರಿಸಿದರೆ ಅದು ನಿಮಗೆ ಇಷ್ಟಾರ್ಥಗಳನ್ನು ಕೊಡುತ್ತೆ ಒಂದು. ಎರಡನೇದಾಗಿ, ನೀವು ಯಾವುದೇ ಒಂದು ವ್ಯವಹಾರದಲ್ಲಿ ಯಾವುದೇ ವಿಷಯದಲ್ಲಿ ತುಂಬ ಗಡಿಬಿಡಿಯಾಗಿ ತೆಗೆದುಕೊಳ್ಳುವ ನಿಯಮವನ್ನು ಕಡಿಮೆ ಮಾಡಬೇಕು. ನೀವು ತೆಗೆದುಕೊಳ್ಳುವ ಪ್ರತಿಯೊಂದು ವಿಷಯವನ್ನು ಪೂರ್ವಾಪರವಾಗಿ ಸಮಾಧಾನ ಚಿತ್ತವಾಗಿ ತಿಳಿದವರೊಂದಿಗೆ ಅದನ್ನು ವಿಮರ್ಶೆ ಮಾಡಿ ನಂತರ ನೀವು ಕಾರ್ಯಾರಂಭ ಮಾಡಿದರೆ ಅದು ನಿಮ್ಮ ಪಾಲಿಗೆ ಶುಭ. ನಿಮ್ಮ ಗಡಿಬಿಡಿ ನಿಮ್ಮ ನಷ್ಟಕ್ಕೆ ಕಾರಣ ಆಗುತ್ತೆ, ಗಡಿಬಿಡಿ ನಿಮ್ಮ ಅಭಿವೃದ್ಧಿಗೆ ಕುಂಠಿತ ಆಗುತ್ತೆ. ಅದಲ್ಲದೆ ನೀವು ಪೂರ್ವಾಪರ ನೋಡದೆ ಕೊಟ್ಟ ಹಣ ಕಳ್ಕೊಂಡಂತಹ ಅನುಭವಗಳು ಇದರಲ್ಲಿ ಜಾಸ್ತಿಯಾಗಿದೆ. ಅದರಿಂದ ನಿಮ್ಮ ಸಾಧನೆ ಚೆನ್ನಾಗಿದೆ, ನಿಮ್ಮ ಪ್ರಯತ್ನ ಚೆನ್ನಾಗಿದೆ, ನಿಮ್ಮ ಸಮಯ ಪ್ರಜ್ಞೆಗಳು ಚೆನ್ನಾಗಿದೆ. ಈ ಎಲ್ಲವೂ ಚೆನ್ನಾಗಿದ್ದು ಗಡಿಬಿಡಿಯನ್ನು ಕಡಿಮೆ ಮಾಡಿದರೆ ಉತ್ತಮ ಫಲ ನಿಮಗೆ ಪ್ರಾಪ್ತಿಯಾಗುತ್ತೆ ಅಂತ ಹೇಳ್ತೇನೆ. ನಮಸ್ಕಾರ.